ಸಾಡೆ ಸಾತ್ ಅಂದ್ರೆ ಅಷ್ಟು ಭಯ, ಆತಂಕ, ಟೆನ್ಷನ್ನು, ಡಿಪ್ರೆಷನ್ನು, ಅಯ್ಯೋ ದುಡ್ಡು ಲಾಸ್ ಆಗುತ್ತೆ, ಆರೋಗ್ಯ ಲಾಸ್ ಆಗುತ್ತೆ. ಈ ವಿಷಯವನ್ನ, ಈ ರಹಸ್ಯವನ್ನ ತಿಳ್ಕೊಂಡಿರೋ ಬುದ್ಧಿವಂತ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ K. Bidare Ananthu. ಸಾಡೆ ಸಾತ್ ವಿಶೇಷ ಸಂಚಿಕೆಗೆ ಸ್ವಾಗತ. ನೋಡಿ, ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನೆ ಭಗವದ್ಗೀತೆಯಲ್ಲಿ, ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ಮುಹ್ಯತಿ. ಇದರ ಅರ್ಥ, ಈ ದೇಹಕ್ಕೆ ಬಾಲ್ಯ ಬರುತ್ತೆ, ಯೌವನ ಬರುತ್ತೆ, ಮುಪ್ಪು ಬರುತ್ತೆ, ಸಹಜ. ಅದೇ ರೀತಿ ಸಹಜವಾಗಿ ಸಾವು ಕೂಡ ಬರುತ್ತೆ, ದೇಹಾಂತರವಾಗತ್ತೆ. ದೇಹಾಂತರವಾದ ಮೇಲೆ ಮತ್ತೆ ಇನ್ನೊಂದು ಪುನಃ ಜನ್ಮ ಪಡಿತೀವಿ. ಈ ವಿಷಯವನ್ನ, ಈ ರಹಸ್ಯವನ್ನ ತಿಳ್ಕೊಂಡಿರೋ ಬುದ್ಧಿವಂತ ಸಾವಿಗೆ ಹೆದರೋದಿಲ್ಲ. ಅಲ್ಲ, ಕೃಷ್ಣ ಪರಮಾತ್ಮ ಸಾವಿಗೆ ಹೆದರಬೇಡ ಅಂದ್ಯಾನೆ, ಇನ್ನು ಬದುಕಿಗೆ ಯಾಕೆ ಹೆದರ್ಬೇಕು ಹೇಳಿ? ಅದ್ರಲ್ಲೂ ಸಾಡೆ ಸಾತ್ ಬಂದ್ರೆ ಯಾಕೆ ಹೆದರ್ಬೇಕು? ಸಾಡೆ ಸಾತ್ ಅನ್ನೋದು ಒಂದು ಸಹಜವಾದ ಪ್ರಕ್ರಿಯೆ. ನೋಡಿ, ಶನಿ ಮಹಾತ್ಮ ಒಂದು ಸುತ್ತು, ಬ್ರಹ್ಮಾಂಡವನ್ನು ಸುತ್ತಕ್ಕೆ ಸುಮಾರು ಮೂವತ್ತು ವರ್ಷ ತಗತಾನೆ. ಒಂದು ಮನೆಯಲ್ಲಿ ಎರಡೂವರೆ ವರ್ಷ ಇರ್ತಾನೆ. ಇವಾಗ ಪ್ರಸ್ತುತ ಅವನು ಮೀನರಾಶಿಯಲ್ಲಿ ಇದ್ದಾನೆ. ಸಾಡೆ ಸಾತ್ ಅಂದ್ರೆ ಎರಡೂವರೆ ವರ್ಷ, ಎರಡೂವರೆ ವರ್ಷ, ಎರಡೂವರೆ ವರ್ಷ. ಹಿಂದಿನ ರಾಶಿಯದ ಎರಡೂವರೆ ವರ್ಷ, ಪ್ರಸ್ತುತ ರಾಶಿ ಎರಡೂವರೆ ವರ್ಷ, ಮತ್ತೆ ಮುಂದಿನ ರಾಶಿ ಎರಡೂವರೆ ವರ್ಷ ಅವನ ಆಳ್ವಿಕೆಗೆ ಒಳಪಡತ್ತೆ ಅಂತ ಅರ್ಥ ಅಷ್ಟೇ. ನೋಡಿ, ಆ ಶನಿ ಮಹಾತ್ಮನ ಗುಣಲಕ್ಷಣ ಏನಿದೆ ಅದು ನಮ್ಮ ಮೇಲೆ ಪರಿಣಾಮ ಬೀರುತ್ತೆ. ನೋಡಿ, ಆತ ಬಹಳ ನಿಧಾನ ಚಲನೆ, ಮೂವತ್ತು ಡಿಗ್ರಿ ದಾಟೋದಿಕ್ಕೆ ಎರಡೂವರೆ ವರ್ಷ ತಗೋತಾನೆ. ಹಾಗಾಗಿ ನಮ್ಮ ಕೆಲಸಗಳು ನಮ್ಗೆ ಸಾಡೆ ಸಾತ್ ಬಂದಾಗ ನಿಧಾನ ಆಗಬಹುದು ಅಷ್ಟೇ. ಬೇರೆ ನೋಡಿ, ಅದರಲ್ಲಿ ಬಹಳ ತಪ್ಪು ತಿಳುವಳಿಕೆಗಳೇ ಇದೆ. ಶನಿ ಮಹಾತ್ಮ ಯಾವತ್ತೂ ತೊಂದರೆ ಕೊಡೋದಿಲ್ಲ, ತೊಂದರೆ ಕೊಡೋನ್ಗೆ ದೇವತೆ ಅಂತ ಹೇಳೋದಿಲ್ಲ. ಆದರೆ ಆತ ಕರ್ಮಕಾರಕ. ನಾವು ಏನ್ ಜನ್ಮದಲ್ಲಿ ಮಾಡಿರ್ತೀವಿ, ಈ ಜನ್ಮದಲ್ಲೋ ಯಾವ ಜನ್ಮದಲ್ಲೋ ಏನು ತಪ್ಪು ಮಾಡಿರ್ತೀವಿ, ಆ ಕರ್ಮವನ್ನು ಅನುಭವಿಸುವ ಸಮಯ. ಏನೋ ಆರೋಗ್ಯ ಕೆಟ್ಟೋಗ್ಬಿಡ್ತು, ಇನ್ನೊಂದಾಯ್ತು, ಹಣ ಹಣಕಾಸು ಲಾಸ್ ಆಯ್ತು, ಅಯ್ಯೋ ಶನಿ ಮಹಾತ್ಮ ಮಾಡ್ಬಿಟ್ಟ, ಶನಿ ಮಹಾತ್ಮ ಖಂಡಿತ ಇಲ್ಲ, ಅದು ನಮ್ಮ ಕರ್ಮದ ರಿಸಲ್ಟ್ ಆಗಿರತ್ತೆ. ಆತ ಯಾವತ್ತೂ ಕೂಡ ಶನಿ ಮಹಾತ್ಮ ತೊಂದರೆ ಕೊಡೋದಿಲ್ಲ. ಆದರೆ ನೋಡಿ, ಶನಿ ಮಹಾತ್ಮನ ಗುಣ ನೋಡಿ, ಅವನ ಒಲಿಸ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಾ? ಆತ ತುಂಬಾ ಕ್ಲೀನ್ಲಿನೆಸ್ಗೆ ಬೆಲೆ ಬೆಲೆ ಕೊಡ್ತಾನೆ. ನಾವು ಎಷ್ಟು ಶುಭ್ರವಾಗಿರ್ತೀರಾ ಮಾನಸಿಕವಾಗಿ, ದೈಹಿಕವಾಗಿ, ಮನೆಯನ್ನು ಎಷ್ಟು ಶುಭ್ರವಾಗಿ ಇಟ್ಕೊಂಡಿರ್ತೀರಾ ಅಷ್ಟು ಕೂಡ ಒಳ್ಳೇದಾಗತ್ತೆ. ಸೇವಾ ಮನೋಭಾವನೆ ಇರಬೇಕು, ಸಮಾಜದಲ್ಲಿ ಸೇವೆ ಮಾಡ್ಬೇಕು, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡ್ಬೇಕು, ಕಂಪ್ಲೀಟ್ ಸರೆಂಡರ್ ಆಗ್ಬೇಕು. ಯಾವ ರೀತಿ? ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ಯಾರೂ ಗತಿ ಇಲ್ಲಪ್ಪ ಭಗವಂತ, ನೀನೇ ಕಾಪಾಡು ಅಂತ ಶನಿ ಮಹಾತ್ಮಂಗೆ ಶರಣಾದ್ರೆ ಖಂಡಿತ ಶನಿ ಮಹಾತ್ಮ ಕಷ್ಟವನ್ನು ಕೊಡೋದಿಲ್ಲ.
ಕರ್ಮವನ್ನು ಅನುಭವಿಸ್ಬೇಕು. ಕಷ್ಟ ಕೊಡಲ್ಲ ಅಂದ್ರೆ ನನಗೆ ಹುಷಾರಿಲ್ದಂಗಾಯ್ತು ಮತ್ತೊಂದು, ಅದು ಕರ್ಮದ ಭಾಗ. ನೀವು ಶರಣಾದ್ರೆ ಏನಾಗುತ್ತೆ, ಸಂಪೂರ್ಣ ಶರಣಾಗಿ ಭಗವಂತನ ಧ್ಯಾನದಲ್ಲಿದ್ರೆ ಆ ಕರ್ಮದ ಫಲದ ಅನುಭವ ಕಮ್ಮಿ ಆಗುತ್ತೆ ನಿಮ್ಗೆ. ನೋಡಿ, ನಿಮ್ ತಲೆ ಮೇಲೆ ಒಂದು ಚಪ್ಪಡಿ ಕಲ್ ಬೀಳ್ಬೇಕು ಅಂತ ಕರ್ಮ ಬರ್ದಿದೆ ಅಂದ್ರೆ, ನೀವು ಶನಿ ಮಹಾತ್ಮನಿಗೆ ಶರಣಾಗಿ ಎಳ್ಳು ದೀಪ ಹಚ್ಚಿ ಅಥವಾ ನಾಮಸ್ಮರಣೆಯನ್ನ ಮಾಡ್ತಾ ಇದ್ರೆ, ಆತನನ್ನ ಖುಷಿ ಪಡಿಸಿದ್ರೆ ಒಂದು ಹೂ ಬಿದ್ದಷ್ಟು ಅನುಭವ ಆಗ್ಬೋದು. ತಲೆ ಮೇಲೆ ಒಂದು ಹೂ ಬಿದ್ದದ ಅನುಭವ ಆಗ್ಬೋದು. ಹೇಗೆ ಅನಸ್ತೇಶಿಯಾ ಕೊಟ್ಟು ಆಪರೇಷನ್ ಮಾಡ್ತಾರೆ, ಅನಸ್ತೇಶಿಯಾ ಅನುಭವ ಬರಲ್ಲ, ಆ ರೀತಿ ಭಗವಂತನ ಸ್ಮರಣೆಯಿಂದ ನಮಗೆ ಕಷ್ಟದ ಅನುಭವ ಬರೋದಿಲ್ಲ. ಯಾವುದೇ ಕಾರಣದಿಂದ ಭಗವಂತ ಕಷ್ಟ ಕೊಡೋನ್ ದೇವರೇ ಅಲ್ಲ ರೀ. ಯಾವ ಭಗವಂತನು ಕಷ್ಟ ಕೊಡಲ್ಲ. ಕಷ್ಟವನ್ನು ನಾವೇ ತಂದ್ಕೋತೀವಿ ಅಷ್ಟೇ. ನಮ್ಮ ಪಾಪದ ಫಲವನ್ನ ನಾವು ಕಷ್ಟ ಅಂತ ಅನ್ಕೋತೀವಿ. ಅದರಿಂದಲೂ ಹೊರಗೆ ಬರ್ಬೇಕು ಅಂದ್ರೆ ಸಂಪೂರ್ಣ ಶರಣಾಗತಿ, ಸಂಪೂರ್ಣ ಶರಣಾಗತಿ. ನಿಮ್ಗೆ ಸಾಡೆ ಸಾತ್ ಇದ್ಯಾ, ಯಾವ ರೀತಿ ಭಯ ಪಡೋಷ್ಟಿಲ್ಲ. ನೋಡಿ, ನಿಮ್ಗೆ ಬಾಲ್ಯದ ಒಂದು ನೆನಪನ್ನು ಹೇಳ್ತೀನಿ. ನಿಮ್ಗೆಲ್ಲರಿಗೂ ಬಾಲ್ಯದ ನೆನಪು ಹೋದ್ರೆ ಸ್ಕೂಲಿಗೆ ಹೋಗ್ತೀವಿ ನಾವು. ಸ್ಕೂಲಲ್ಲಿ ಒಂದೊಂದ್ ತರ ಒಬ್ಬೊಬ್ರು ಒಂದೊಂದ್ ತರ ಟೀಚರ್ಗಳು ಇರ್ತಾರೆ. ಒಬ್ರು ಜಾಲಿಯಾಗಿರ್ತಾರೆ, ಮಕ್ಕಳನ್ನ ಖುಷಿ ಪಡಿಸ್ತಾ ಇರ್ತಾರೆ. ಇನ್ನೊಬ್ರು ಸ್ಟ್ರಿಕ್ಟ್ ಆಗಿರ್ತಾರೆ, ಇನ್ನೊಬ್ರು ತುಂಬಾ ಸಾ ಪ್ರೀತಿಯಿಂದ ಮಾತಾಡ್ಸೋರು ಇರ್ತಾರೆ. ಶನಿ ಮಹಾತ್ಮ ಯಾರು ಗೊತ್ತಾ? ಕೈಯಲ್ಲಿ ಕೋಲಿಟ್ಕೊಂಡಿರುವಂತ ಮೇಷ್ಟ್ರು. ತಪ್ಪು ಮಾಡಿದ್ರೆ ಅಲ್ಲೇ ಒದೆ ಕೊಡ್ತಾನೆ. ನೋಡಿ, ಆ ಮೇಷ್ಟ್ರಿಂದಲೇ ನಾವು ಉದ್ಧಾರ ಆಗೋದು. ಯಾವತ್ತೂ ಅಷ್ಟೇನೆ, ನಿಮಗೆ ಸಾಡೆ ಸಾತ್ ಬಂತು ಅಂದ್ರೆ ನಿಮ್ಗೆ ಉದ್ಧಾರ ಆಗೋ ಟೈಮ್ ಬಂತು ಅಂತ. ಪ್ರೊವೈಡೆಡ್ ನಿಮ್ಮಲ್ಲಿ ಆಲಸ್ಯ ಇರಬಾರದು, ಕರ್ತವ್ಯ ನಿಷ್ಠೆ ಇರಬೇಕು, ಭಯ ಬಿಡಬೇಕು, ಸಂಪೂರ್ಣ ಶರಣಾಗತಿ ಆಗ್ಬೇಕು, ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬಾರ್ದು. ಈ ರೀತಿ ಶರಣಾಗತಿಯಿಂದ ಭಗವಂತನ ಒಲಿಸ್ಕೊಂಡ್ರೆ ಸಾಡೆ ಸಾತ್ ಎಫೆಕ್ಟು ಖಂಡಿತ ಇರೋದಿಲ್ಲ. ತಪ್ಪು ತಿಳುವಳಿಕೆಗಳಿಂದ ಹೊರಗಡೆ ಬನ್ನಿ. ಈ ಸಾಡೆ ಸಾತ್ ಅಂದ್ರೆ ಅಷ್ಟು ಭಯ, ಆತಂಕ, ಟೆನ್ಷನ್ನು, ಡಿಪ್ರೆಷನ್ನು, ಅಯ್ಯೋ ದುಡ್ಡು ಲಾಸ್ ಆಗುತ್ತೆ, ಆರೋಗ್ಯ ಲಾಸ್ ಆಗುತ್ತೆ, ಎಷ್ಟು ಭಯ ಅಲ್ವಾ? ಇದ್ರ ಯಾವ ಅವಶ್ಯಕತೆನೂ ಇಲ್ಲ. ವಾಸ್ತವದಲ್ಲಿ ಇದ್ಯಾವುದು ನಿಜ ಅಲ್ಲ, ಇದೆಲ್ಲ ಮನಸ್ಸಿನ ಭಾವಗಳಷ್ಟೇನೆ. ಈ ರೀತಿ ಯಾವತ್ತೂ ಸಾಡೆ ಸಾತಲ್ಲಿ ಆಗೋದಿಲ್ಲ. ಪ್ರೊವೈಡೆಡ್ ನಮ್ಮ ಮನಸ್ಸನ್ನ ನಾವು ಗಟ್ಟಿಯಾಗಿ ಇಟ್ಕೋಬೇಕು. ಸೇವೆ ಮಾಡಿ, ಶನಿ ಮಹಾತ್ಮನಿಗೆ ಸೇವೆ ಮಾಡಿ. ನೀವು ನೋಡಿ, ಇವಾಗ ಯಾರು ಸಾಡೆ ಸಾತಿದೆ, ದಯಮಾಡಿ ಶನಿಮಹಾತ್ಮ ದೇವಸ್ಥಾನಕ್ಕೆ ಶನಿವಾರ ಹೋಗಿ ಎಳ್ಳು ದೀಪ ಹಚ್ಚಿ, ಕಷ್ಟದಲ್ಲಿರೋ ಸಹಾಯ ಮಾಡಿ. ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೊಂಚೂರು ಸಹಾಯ ಮಾಡಿ. ಎಲ್ಲೋ ದೇವಸ್ಥಾನ ಮುಂದೆ ಭಿಕ್ಷೆ ಬೇಡ್ತಾ ಇರ್ತಾರೆ, ಒಂದೊಂದು ಕಪ್ಪು ಟವಲ್ಗಳನ್ನ ದಾನ ಮಾಡಿ. ಎಲ್ಲೋ ಸ್ಕೂಲ್ ಮಕ್ಕಳುಗಳು ಕಷ್ಟ ಅನುಭವಿಸ್ತಾ ಇರ್ತಾರೆ, ಅವ್ರಿಗೊಂದು ಕಪ್ಪು ಬಣ್ಣದ ಟೀ ಶರ್ಟ್ ಏನಾದ್ರು ಕೊಡಿ. ಹೀಗೆ ನೀವು ಸೇವೆ ಮಾಡೋದ್ರಿಂದ ಶನಿದೇವರನ್ನ ಒಲಿಸ್ಕೋಬಹುದು. ನಾವು ನೋಡಿ, ಒಂದ್ ಮಕ್ಕಳು ನಮ್ಮ ಮಕ್ಕಳೇ ತಪ್ಪು ಮಾಡ್ಬಿಟ್ಟು ಸಾರಿ ಅಪ್ಪ ತಪ್ಪಾಗೋಯ್ತು, ಇನ್ನೊಂದ್ಸಲ ಈ ತರ ತಪ್ಪು ಮಾಡಲ್ಲ ಕ್ಷಮಿಸಿ ಅಂದ್ರೆ ನಾವು ಕ್ಷಮಿಸ್ತೀವಾ ಇಲ್ವಾ? ಖಂಡಿತ ಕ್ಷಮಿಸ್ತೀವಿ. ಅದೇ ರೀತಿ ಭಗವಂತನ ಹತ್ರ ಹೋಗಿ ಕ್ಷಮೆ ಕೇಳಿ, ಏನೋ ತಪ್ಪಾಗಿದೆಯಪ್ಪ, ಇನ್ಮೇಲೆ ನಾನು ತಪ್ಪು ಮಾಡೋದಿಲ್ಲ, ನಿನಗೆ ಶರಣಾಗಿರ್ತೀನಿ ಅಂತ ಕೇಳ್ಕೊಂಡ್ರೆ ಶನಿ ಮಹಾತ್ಮ ಕಾಪಾಡೇ ಕಾಪಾಡ್ತಾನೆ. ಖಂಡಿತ ಕಷ್ಟಗಳು ಬರೋದಿಲ್ಲ. ಕಷ್ಟಗಳು ಬಂದ್ರು ನೀವು ಸಹಿಸುವಂತ ಕಷ್ಟಗಳಿರುತ್ತೆ ಅಷ್ಟೇನೆ, ನಿಮ್ಮನ್ನ ಮೀರಿದ ಕಷ್ಟಗಳು ಖಂಡಿತ ಅನುಭವಕ್ಕೆ ಬರೋದಿಲ್ಲ. ಹಾಗಾಗಿ ಸಾಡೆ ಸಾತಿಗೆ ಹೆದರೋದ್ ಬೇಕಾಗಿಲ್ಲ. ಸಾಡೆ ಸಾತ್ ಅಂದ್ರೆ ಏಳೂವರೆ ವರ್ಷದ ಶನಿ ಮಹಾತ್ಮನ ಪ್ರಭಾವ ಇರುವ ಸಮಯ ಅಂತ ಅಷ್ಟೇನೆ. ಶನಿ ಮಹಾತ್ಮನು ಕೂಡ ಇತರೆ ಗ್ರಹಗಳ ತರ ಆತನು ಒಬ್ಬ ಗ್ರಹ ದೇವತೆ. ಅಲ್ಲಿ ಭಯ ಆತಂಕದ ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲರೂ ಶನಿ ಮಹಾತ್ಮನ ಧ್ಯಾನ ಮಾಡಿ, ಜಪ ಮಾಡಿ. ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನೀವು ಶನಿ ಮಹ ಓಂ ಶಂ ಶನೇಶ್ವರಾಯ ನಮಃ ಮಂತ್ರವನ್ನ ಯಥೇಚ್ಛವಾಗಿ ಹೇಳ್ಕೊಳ್ಳಿ, ಯಥೇಚ್ಛವಾಗಿ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಳ್ಳಿ. ಹೀಗೆ ಸೇವೆ, ಧ್ಯಾನ ಮತ್ತು ನಾಮಸ್ಮರಣೆಯಿಂದ ಶನಿ ಮಹಾತ್ಮನ ಆಶೀರ್ವಾದವನ್ನು ಪಡಿಬಹುದು. ಈ ಭಯ ಆತಂಕಗಳಿಂದ ದೂರ ಬನ್ನಿ. ಯಾವತ್ತೂ ಶನಿ ಮಹಾತ್ಮ ಕಷ್ಟವನ್ನು ಕೊಡೋದಿಲ್ಲ. ಆತನು ಕೂಡ ನಿಮ್ಮನ್ನ ಶನಿ ನಿಮ್ಗೆ ಹೇಳ ಅವಾಗ್ಲೇ ಹೇಳ್ದಂಗೆ ನಿಮ್ಗೆ ಸಾಡೆ ಸಾತ್ ಶುರು ಆಯ್ತು ಅಂದ್ರೆ ಉದ್ಧಾರ ಆಗೋ ಸಮಯ. ನಿಮ್ಗೆ ಸಾಡೆ ಸಾತ್ ಮುಗಿಯೋ ಟೈಮಲ್ಲಿ ಅವ್ನ್ ಏನೋ ಅವ್ನ್ ಗಿಫ್ಟ್ ಕೊಟ್ಟೆ ಕೊಡ್ತಾನೆ ನಿಮ್ಗೆ. ಆದ್ರೆ ನೀವು ಕರ್ತವ್ಯ ದೃಷ್ಟಿ, ಕರ್ತವ್ಯ ಮಾಡ್ಲೇಬೇಕು. ಕರ್ತವ್ಯದಿಂದ ವಿಮುಖರಾಗಬಾರ್ದು, ಕೆಲಸವನ್ನು ಮಾಡ್ಲೇಬೇಕು. ಸೋಂಬಾರಿ ಸೋಂಬೇರಿಗಳಿಗೆ, ಆಲಸ್ಯಗಳಿಗೆ, ಕೊಳಕರಿಗೆ ಶನಿ ಮಹಾತ್ಮ ಕಷ್ಟ ಕೊಡ್ತಾನೆ. ನೀವು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದೀರಾ, ವಿನಮ್ರತೆಯಿಂದ ಕೆಲಸ ಮಾಡ್ತಾ ಇದ್ದೀರಾ, ಶುಭ್ರರಾಗಿದ್ದೀರಾ, ನೀವು ಇದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ಯಾರಿಗೆ ಸಾಡೆ ಸಾತಿದೆ, ದಯಮಾಡಿ ನೀವು ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಆಂಜನೇಯನ ಧ್ಯಾನ ಮಾಡಿ, ಪರಮಾತ್ಮ ಶಿವನ ಧ್ಯಾನ ಮಾಡಿ. ಶಿವನ ಧ್ಯಾನ ಮಾಡೋದ್ರಿಂದ ಮತ್ತು ಆಂಜನೇಯನ ಸ್ಮರಣೆಯಿಂದ ಮತ್ತು ಶನಿ ಮಹಾತ್ಮನಿಗೆ ಎಳ್ಳುದೀಪ ಹಚ್ಚೋದ್ರಿಂದ ಮತ್ತು ಸೇವೆ ಮಾಡೋದ್ರಿಂದ ನೀವು ಬಂದಿರೋ ಸಂಕಷ್ಟಗಳು ಖಂಡಿತ ನಿವಾರಣೆ ಆಗುತ್ತೆ. ಇದರಲ್ಲಿ ಯಾವ ಅನುಮಾನವೂ ಬೇಡ. ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯದಿಂದ ಇರಿ. ಶನಿ ಮಹಾತ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ, ಮತ್ತೆ ಸಿಗೋಣ.